ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. Daily vlog ಮಾಡಿ ತುಂಬ ದಿನ ಆಗೋಗಿತ್ತು. ಸೊ ಇವತ್ತಿನ ದಿನ ಶುರು ಮಾಡ್ತಾ ಇದ್ದೀನಿ. ಸಂಜೆಯಿಂದ ವಿಡಿಯೋನ ಮಾಡ್ತಾ ಇದ್ದೀನಿ. ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಸದ್ಯಕ್ಕಂತೂ ದೇವ್ರ ದೀಪ ಹಚ್ಚಬೇಕು.
ದೀಪಾವಳಿ ಮುಗಿದ ಮೇಲೆ ಬರುವಂಥದ್ದು ಕಾರ್ತಿಕ ಮಾಸ. ಸೊ ದೀಪಾವಳಿ ಹಬ್ಬ ಮುಗ್ದಾಗಿಂದ ಈ ಕಾರ್ತಿಕ ಮಾಸ ಮುಗಿಯೋವರೆಗೂ ಡೈಲಿ ಸಂಜೆ ಬಾಗಿಲಿಗೆ ದೀಪ ಹಚ್ಚತಕ್ಕಂಥದ್ದು ನಮ್ಮ ಪದ್ಧತಿ. ಸೊ ಇದು ಎಲ್ಲರೂ ಯಾರ್ಯಾರು ಹಚ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಸಂಜೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಒಂದು ತಿಂಗಳವರೆಗೂ ಇದನ್ನು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಸಂಜೆ ದೀಪ ಹಚ್ಚಬೇಕು ಹೊರಗಡೆ. ಹಾಗೆ ದೀಪ ಎಲ್ಲ ಹಚ್ಬಿಟ್ಟು ಹಾಗೆ ಗಿಡಗಳೆಲ್ಲ ಹಾಕಿದ್ದೆ, ಅದನ್ನು ನೋಡ್ತಾ ಇದ್ದೆ. ನಾನು ಇದನ್ನು ಬಿಸಿಲಿಗೆ ಇಟ್ಟಿರಲಿಲ್ಲ ಗಿಡ ಎಲ್ಲ. ಹಾಗೆ ಯಾಕೋ ಎಲೆ ಎಲ್ಲ ಡ್ರಾಪ್ ಆದ ಥರ ಕಾಣಿಸ್ತಿತ್ತು, ಒಣಗಿರೋ ಥರ ಕಾಣಿಸ್ತಿತ್ತು. ಅದನ್ನೇ ಅಬ್ಸರ್ವ್ ಮಾಡ್ತಿದ್ದೆ, ಓ ಬಿಸಿಲಿಗೆ ಸ್ವಲ್ಪ ಇಡಬೇಕಿತ್ತು, ಎಲೆ ಎಲ್ಲ ಡ್ರಾಪ್ ಆಗ್ತಿದೆಯಲ್ಲ ಅಂತ, ನಾಳೆ ಇಟ್ಟಿರಾಗುತ್ತೆ ಅಂತ ಅದೇ ಒಣಗಿರೋ ಎಲೆನೆಲ್ಲ ತೆಗ್ದಾಕ್ತಾ ಇದ್ದೆ. ಇದು ಪ್ಲಾಸ್ಟಿಕ್ಕು, ಒರ್ಜಿನಲ್ ಅಲ್ಲ. ಹಾಗೆ ನನ್ನ ಮಗುಂಗೆ ಹೇಳ್ತಾ ಇದ್ದೆ, ಸೈಕಲ್ ಹೊಡಿಯೋದು ಕಲಿ, ಕಲಿಯೋವರೆಗೂ ಬೇರೆ ಸೈಕಲ್ ತಂದ್ಕೊಡಲ್ಲ ಅಂತ. ಅದಕ್ಕೆ ಅವನು ಅಳ್ತಿದ್ದ, ನನಗೆ ಬೇಕು ಬೇರೆದು, ಇವನಿಗಲ್ಲೇ ದೊಡ್ಡ ಸೈಕಲ್ ಬೇಕಂತೆ. ಇದನ್ನೇ ಒಂದು ದಿನನೂ ಪೆಟ್ಲು ತುಳ್ದಿಲ್ಲ, ಅಲ್ಲೇ ಹಾಳು ಮಾಡ್ಕೊಂಡು ಇಟ್ಟಿದ್ದಾನೆ. ಅದಕ್ಕೆ ಹೇಳ್ತಾ ಇದ್ದೆ, ತುಳಿಯೋದು ಕಲಿಯಪ್ಪ, ಆಮೇಲೆ ಕೊಡಿಸ್ತೀನಿ ಅಂತ.
ಇದಕ್ಕೆ ದೇವರಿಗೆ ದೀಪ ಹಚ್ಚಿ ಆಯಿತು. ಹಾಗೆಯೇ ನಮ್ಮ ಅತ್ತೆರ ಮನೆಗೆ ಹೋಗಿ ಬರಬೇಕು. ಅಲ್ಲಿ ನಮ್ಮ ಅತ್ತೆ ನಮ್ಮ ಮಾವ ಇಲ್ಲ, ಮದುವೆಗೆ ಹೋಗಿದ್ದಾರೆ. ಸೊ ಅಲ್ಲೂ ದೀಪ ಹಚ್ಚಿ ಬರಬೇಕು. ಎರಡು ಕಡೆ ಡ್ಯೂಟಿ. ಅದಕ್ಕೆ ನಾನು ಎದು ಎಲ್ಲಿಗೆ ಹೋಗ್ತಿದ್ದೀವಿ?
ನಾವು ಕಲ್ಪಜ್ಜಿ ಮನೆಗೆ ಹೋಗ್ತೀವಿ.
ನೀವು ಕಲ್ಪಜ್ಜಿ ಮನೆಗೆ ಹೋಗ್ತಿದ್ದೀರಾ? ಏನಕ್ಕೆ?
ನಾವು ದೀಪ ಹಚ್ಕೊಳಕ್ಕೆ.
ಈಗ ದಯಮಾಡಿ ಚಪ್ಪಲಾಕ ಬನ್ನಿ ಪ್ಲೀಸ್. ಹೋಗ್ ಹೋಗ್ ಬೇಗ ಬೇಗ.
ಹಾಗೆ ಸಂಜೆ ನಮ್ಮ ಮನೆಯವರು ನನ್ನ ಬರ್ತಡೇಗಿನ್ನೂ ಪಾರ್ಟಿ ಏನೂ ಕೊಡ್ಸಿರ್ಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಹೊರಗಡೆ ಹೋಗ್ಬರೋಣ ನಡಿ ಅಂತಂದರು. ಹಾಗಾಗಿ ಅರಸೀಕೆರೆಗೆ ಬಂದ್ವಿ, ಭೀಮಾಸ್ ಕಿಚನ್ಗೆ. ನಾವು ಯಾವಾಗಲೂ ರೆಗ್ಯುಲರಾಗಿ ಬರೋದಿಲ್ಲೇನೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಪ್ಲೇಸ್ ಅಂತೂ. ಊಟನೂ ಅಷ್ಟೇ ಚೆನ್ನಾಗಿರುತ್ತೆ, ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಇದು ಮೇಲ್ಗಡೆ ಮಾಡಿರೋದು, ಶೀಟೆಲ್ಲ ಹಾಕ್ಬಿಟ್ಟು ತಳಗಡೆಗೆ ಅಟ್ಟದ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಏನಾದ್ರು ಬರ್ತಡೇ ಪಾರ್ಟಿ ಮಾಡೋದಾಗಿರ್ಬೋದು, ಒಂದು ಜಾಸ್ತಿ ಫ್ಯಾಮಿಲಿ ಮೆಂಬರ್ಸ್ ಬಂದಾಗೆಲ್ಲ ಕೂತ್ಕೊಂಡು ಊಟ ಮಾಡೋದಕ್ಕೆ ಚೆನ್ನಾಗಿದೆ. ಮೇಲ್ಗಡೆಯಿಂದ ವ್ಯೂಸ್ ಚೆನ್ನಾಗಿ ಕಾಣುತ್ತೆ, ಅರಸೀಕೆರೆ ಎಲ್ಲ ತುಂಬ ಚೆನ್ನಾಗಿದೆ. ಊಟ ಮಾಡೋದಕ್ಕೆ ಒಳ್ಳೆ ಪ್ಲೇಸು, ಹಾಗೆ ಪಾರ್ಟಿನೂ ಮಾಡೋದಕ್ಕೆ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನೀವೇನಾದರೂ ಪಾರ್ಟಿ ಗೀಟಿ ಏನಾದರೂ ಮಾಡೋದಾದರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿ ಪಾರ್ಟಿ ಹಾಲೆಲ್ಲ ಇದು ಡೆಕೋರೇಷನ್ ಎಲ್ಲ ಮಾಡಿಕೊಡ್ತಾರೆ. ಸೊ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಬಹುದು. ನಾನು, ಯದು ಹಾಗೆ ನಮ್ಮ ಮನೆಯವರು ಬಂದಿದ್ವಿ, 3 ಜನ. ಎಲ್ಲ ಆರ್ಡ್ರ್ ಮಾಡಿದ್ವಿ, ಕಾಯ್ತಾ ಇದ್ವಿ. ಬರೋದಕ್ಕಿನ್ನೂ ಒಂದು 10 ನಿಮಿಷ ಲೇಟ್ ಅಂತ ಹೇಳಿದ್ರು, ಹಾಗಾಗಿ ಕಾಯ್ತಾ ಇದ್ದೀವಿ. ಹಾಗೆ ನಮ್ಮ ಯದುಗೆ ಗೋಬಿ ಅಂದರೆ ಇಷ್ಟ, ನನಗೆ ನೂಡಲ್ಸ್ ಅಂದರೆ ಇಷ್ಟ, ಅವರಿಗೆ ರೋಟಿ ಅಂದರೆ ಇಷ್ಟ. ಎಲ್ಲದನ್ನು ಆರ್ಡ್ರ್ ಮಾಡಿದ್ವಿ, ಎಲ್ಲದನ್ನು ಟೇಸ್ಟ್ ನೋಡ್ತಾ ಇದ್ವಿ. ಗೋಬಿ ಯೂಶ್ವಲಿ ಚೆನ್ನಾಗೇ ಇತ್ತು. ರೋಟಿ ಹಾಗೆ ಕರಿ ತುಂಬ ಚೆನ್ನಾಗಿತ್ತು. ಅವನು ಯಾಕೋ ಸರಿಯಾಗಿ ತಿನ್ನಲಿಲ್ಲ, ಹಾಗಾಗಿ ಅವನಿಗೊಂದು ಐಸ್ ಕ್ರೀಮನ್ನ ಕೊಡಿಸಿದ್ದೆ. ಅವ್ನು ಚೆರಿ ತಿನ್ನಲ್ಲ, ನಾನು ತಿನ್ನಲ್ಲ, ಅವನು ತಿನ್ನಲ್ಲ ಚೆರಿನ. ಹಾಗೆ ಒಂದು ಫ್ರೈಡ್ ರೈಸ್ನೂ ಆರ್ಡ್ರ್ ಮಾಡಿದ್ವಿ, ಇದು ಚೆನ್ನಾಗಿತ್ತು ಟೇಸ್ಟು. ಊಟ ಮಾತ್ರ ಮಾಡೋಕ್ಕಾಗಲ್ಲ, ಐಸ್ ಕ್ರೀಮ್ ಹೆಂಗೆ ತಿಂತಿದ್ದಾನೆ ನೋಡಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಬಂದ್ವಿ. ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ. ಹಾಗೆ ಬೆಳಿಗ್ಗೆ ವೀಡಿಯೋನು ನಾನು ರಾತ್ರಿ ಎಂಡ್ ಮಾಡಲಿಲ್ಲ, ಬೆಳಿಗ್ಗೆಗೆ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತಿಂಡಿಗೆ ಅಂತ ತಟ್ಟೆ ಇಡ್ಲಿನ ಸುಡ್ತಾ ಇದ್ದೆ. ಇಡ್ಲಿ ತಂಗಿ ಕೊಟ್ಟು ಕಳಿಸಿದ್ಲು, ಹಾಗಾಗಿ ಇಡ್ಲಿನ ಬಿಸಿ ಮಾಡ್ತಿದ್ದೆ. ಹಾಗೆ ಅಪ್ಪಾಜಿಗೂ ಒಂದು ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ತಿದ್ದೆ ಅಂಗಡಿ ಹತ್ರ, ಲೇಟ್ ಆಗುತ್ತೆ ತಿಂಡಿ ತಿನ್ನೋಕ್ಕೆ ಬರೋದು ಅಂತ.
ನನಗೆ ಇದು ಬಿಸಿ ಇಡ್ಲಿಗಿಂತ ಈ ಥರ ಸುಟ್ಕೊಂಡು ತಿನ್ನೋದು ನನಗೆ ಚೆನ್ನಾಗಿರುತ್ತೆ ಇಡ್ಲಿ. ಬಿಸಿ ಇಡ್ಲಿ ಅಷ್ಟು ಇಷ್ಟ ಆಗಲ್ಲ. ನನ್ನ ಮನೇಲಿ ಬಿಸಿ.
ಈಗ ನೀನು ನಂಗೆ.
ನಾನು ಹಿಂಗೆ ಡ್ಯಾನ್ಸ್ ಮಾಡ್ಬೇಕಾ? ಪಾಪು ಎಷ್ಟು ನೀಟಾಗಿ ಕುತ್ಕೊಂಡು ಈಗ ತಿಂಡಿ ತಿನ್ನುತ್ತೆ. ಹ್ಞೂ ತಿನ್ನು, ಹ್ಞೂ ತಿನ್ನು, ತಿನ್ಬೇಕು. ಹಾಕಿದ್ದೀನಿ ನೋಡು, ಇಲ್ಲೇ ಇಲ್ವಾ? ಹಾಕಿದ್ದೀನಿ ನೋಡು, ನೋಡು ಇಲ್ಲೆಲ್ಲ ಐತೆ, ಇಲ್ಲೆಲ್ಲ ಐತೆ ನೋಡು, ಇಲ್ಲೆಲ್ಲ ಕಾಣಿಸ್ತೈತಲ್ಲ, ಇಲ್ಲೆಲ್ಲ ಹಾಕಿದ್ದೀನಿ ನೋಡು. ಹ್ಞೂ ತಗ ತಿನ್ನು.
ಅಮ್ಮಿಗೆ ಅಂತಾರಮ್ಮ.
ಹ್ಞೂ ಅದು ಏನಾರು ಆಗಲಿ ತಿನ್ನು ಅದು. ಈಗ ಯಾರು ಫಸ್ಟ್ ತಿಂತಾರೆ? ನಾವು ತಿನ್ನಿಸ್ತೀನಿ, ತಿನ್ನು. ನಮ್ಮರದು ಸೀಬೆಹಣ್ಣು. ಹ್ಞೂ ಹ್ಞೂ
ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಅಂತ ತಗರಿಕಾಳನ್ನ ಕುಯ್ಕೊಬರೋಣ ಅಂತ ಹೋದ್ವಿ. ಒಂದು 100ರಿಂದ 150 ಗಿಳಿಗಳು ಸೇರ್ಕೊಬಿಟ್ಟಿದ್ದಾವೆ ಡೈಲಿ. ತಗರಿಕಾಳಂತೂ ಸಿಗ್ತಾನೇ ಇಲ್ಲ, ಹಂಗೆ ಮಾಡಾಕಿದ್ದಾವೆ. ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ, ನಾವು ತಿಂದು ಉಳ್ದವೆ ಸಿಕ್ಬಿಡ್ಲಿ ಅಂತ.
ಫೈನಲಿ ಇಷ್ಟು ತಗರಿಕಾಯಿ ಕುಯ್ಕ ಬಂದು, ಗಿಳಿ ಅಂತೂ ಸ್ವಲ್ಪನೂ ಕಾಯಿ ಬಿಟ್ಟಿಲ್ಲ. ಈ ಉಳ್ದಿರೋ ಹುಡುಕೊಂಡು ಕುಯ್ಕೊ ಬಂದಿರೋದು ನೋಡಿ. ಇಲ್ಲಿ ಕೈಯಲ್ಲೇ ಮೈಕಿದೆ, ಮೈಕ್ ಕಟ್ಟಿರೂ ಬಿಡ್ತಿಲ್ಲ, ಅಷ್ಟು ತಿಂದಾಕಿದ್ದಾವೆ ಎಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ತಿನ್ನಲಿ ಬಿಡಮ್ಮ, ತಿಂದು ಉಳ್ದವೆ ನಮಗೆ ಸಿಗಲಿ ಅಂತ. ಇಷ್ಟು ಕಾಯಿ ಕುಯ್ಯೋವಷ್ಟೊತ್ತಿಗೆ ಒಂದು ಗಂಟೆ ಆಯಿತು, ಹುಡುಕಿ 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 ಕುಯ್ಕೊಂಬಂದು. ಎಲ್ಲ ಸ್ವಲ್ಪ ಗೊಬ್ಬರ ಹಾಕಿದ್ದೆ, ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಹೂವು. ಇನ್ನು ಸೀಸನ್ ಸ್ಟಾರ್ಟ್ ಇದು ಹೂವು ಬಿಡೋದು. ಇವಾಗೆಲ್ಲ ಚಿಗುರಾಗ್ಬಿಟ್ಟಿದ್ದಾವೆ ಹಿಂಗೆ
ಹಾಂ,
ಗಿಡಗಳು.
ಅಷ್ಟೊಂದು ಚೆನ್ನಾಗಿ ಹೂ ಬಿಡವು ಇವತ್ತೊಂಚೂರು.
ಇದು ಸೀಸನ್ ಕಣಂಟಿ ಇದುವೇ. ಈಗೆಲ್ಲ ಗೊಬ್ಬರ ಎಲ್ಲ ಹಾಕಿದ್ನಲ್ಲ.
ನನ್ನ ತಂಗಿ ಹಬ್ಬಕ್ಕೆ ಬಂದಾಗ ಎಲ್ಲ ಕ್ಲೀನ್ ಮಾಡಿಕೊಟ್ಟೋಗಿದ್ಲು. ಇದೆಲ್ಲ ಇದ್ರೊಳಗಡೆ ಏನು ಕಮ್ಮಿ ಬೆಳೆದಿರಲಿಲ್ಲ, ಎಲ್ಲ ಇದು ಮಾಡಿಕೊಟ್ಟೋಗಿದ್ಲು. ಈಗೆಲ್ಲ ಎಷ್ಟು ಚೆನ್ನಾಗಿ ಹೂ ಬಿಡ್ತಿದೆ ನೋಡಿ. ಪಪ್ಪಾಯ ಏನೊಂದು ಸ್ವಲ್ಪ ಹಣ್ಣಾಗಬೇಕು. ನಾವು ಮನೆ ತಾವು ಇಲ್ಲ ಅಂತಂದರೆ ಯಾರು ಕುಯ್ಕೊಂಡು ಹೋಗಿರ್ತಾರೆ. ಈತೆ.
ಅಲ್ವಾ?
ಬೇಗ ಬೇಗ ಹೋಗ.
ರಾಗಿ ಹಾಕ್ತು. ನೀವು ಸಖತ್ ಮೇವು ಇತ್ರ ಬಿ ಏನಿಲ್ಲ. ನೇಪಿಯರ್ ನೋಡಲಿ.
ನೇಪಿಯರ್ ಎಷ್ಟು ಚೆನ್ನಾಯ್ತು ನೋಡು ಆಂಟಿ.
ನೇಪಿಯರ್ ಒಂದೊಂದು ಹೊಲ್ಕಾಕೆ ಸಾಕು ಅವನು. ನೇಪಿಯರ್ ಹಾಗೆ ಗೂಡು ಮಾಡಿಬಿಟ್ಟಿದ್ದಾರೆ.
ಸೊಳ್ಳೆ.
ಅವಳಿಗೆ.
ಸಾಂಬಾರು ಹಾಕಿಲ್ಲ Lavanya. ಕೊಡಮ್ಮ, ನಿಂಗೆ ಖಾಲಿ ಬೀಳ್ತೀನಿ. ಇವತ್ತು.
ನಾನು ಅಂಗಡಿ ಹತ್ರ ಹೋಗಬೇಕಿತ್ತು, ಹಾಗಾಗಿ ಕಾಳನ್ನ ಸುಲಿದು ಅಮ್ಮಂಗೆ ಕೊಟ್ಟು ಕಳಿಸಿದ್ರೆ ಅವರೇ ಸಾಂಬಾರು ಮಾಡಿದರು. ಅದನ್ನು ಇಸ್ಕೊಂಬರೋಣ ಅಂತ ಹೋಗಿದ್ದೆ. ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಗಿ ವಿಡಿಯೋನ ನೋಡಿ. Bye friends.